ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಹೆಂಗೆ ಬರ್ತೀನೋ ಬರ್ತೀನಿ ನಾ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಹೆಂಗೆ ಬರ್ತೀನೋ ಬರ್ತೀನಿ ನಾ ಕರ್ನಾಟಕ ಮುಖ್ಯಮಂತ್ರಿ ಆಗ್ತೀನಿ ಚಲೋ ಒಳ್ಳೆಯದು ಇನ್ನು ಕೆಟ್ಟ ಏನಾಯಿತು ಮೂರು ಲೆಕ್ಕಿನಂಬರ್ ಇದು ಉಚ್ಚಾಟನೆ ಆಗಿದ್ದು ಒಳ್ಳೆಯದು ಮತ್ತೊಂದು ಶಕ್ತಿ ಹತ್ತು ಪಟ್ಟು ಹೆಚ್ಚಾಗಿದೆ ಯಾವಾಗ ಉಚ್ಚಾಟನೆ ಮಾಡಿದ ಮೇಲೆ ಭಯದಿಂದ ಜನ ಸರಿತಾರೆ ಆದ್ರೆ ಜನರ ಒಂದು ಸಮುದ್ರನೇ ಹರಿದು ಬರ್ತಾ ಇದೆ ಅವರು ಮುಖ್ಯಮಂತ್ರಿ ಇದ್ದಾಗ ಕೃಷ್ಣ ಅವ್ರ ಮನೆಯಾಗ ಒಂದು ಮಗಳು ಎರಡು ಮಂತ್ರಿ ಖಾತೆ ಈಗ ಮಗಳಿಗಿದು ಈ ರೂಮ್ನಲ್ಲಿ ಈ ವ್ಯವಹಾರ ನಡೀತಿತ್ತು ಈಗ ಪಾಪ ಯಡಿಯೂರಪ್ಪನ ಕೂಡ ಯಾರೂ ಇಲ್ಲ ಎಲ್ಲ ತಮ್ಮ ತಮ್ಮ ಸ್ವಂತ ಲೂಟಿ ಮಾಡಿದ ಹಣದಲ್ಲಿ ಕಟ್ಟಿದ ಮನೆಯಾಗ ಹೋಗಿದ್ದಾರೆ ಮತ್ತೇನು ವಿಜೇಂದ್ರ ಆದಂದ್ರೆ ಅವರೆಲ್ಲ ಬಂದು ಮತ್ತೆ ಲೂಟಿ ಮಾಡ್ಬೇಕತ್ತಾರೆ ಅಷ್ಟೇ ಅಮಿತ್ ಶಾ ಕರೆದು ಹೇಳಿದಕ್ಕೆ ಹೋಗಿ ನಾನು ಈ ಯಡಿಯೂರಪ್ಪ ನಾನು ತಗೋತಾನೆ ತನ್ನ ಮಗನ ಉದ್ದಾರಕ್ಕೆ ನಮ್ಮ ಲಿಂಗಾಯತನ ಎಲ್ಲ ನಾವು ಅಯೋಗ್ಯ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಹೆಂಗೆ ಬರ್ತೀನೋ ಬರ್ತೀನಿ ನಾ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೀನಿ